Bengaluru ಇನ Cubbon Parkನಲ್ಲಿ Flower Show ಕಲರವ ಜೋರಾಗಿದೆ. ಜಿಟಿಜಿಟಿ ಮಳೆ ನಡುವೆ ಹೂಗಳ ಹಬ್ಬಕ್ಕೆ ಜನಸಾಗರವೇ ಬರ್ತಾ ಇದೆ. ಮಳೆ ಚಳಿಯಲ್ಲೂ ಹೂವು ಲೋಕ ಕಣ್ತುಂಬಿಕೊಳ್ತಾ ಇದ್ದಾರೆ ಜನ. ಸಣ್ಣಗೆ ಮಳೆ ಆಗ್ತಾ ಇದೆ Bengaluru ಇನಲ್ಲಿ, ಜೊತೆಗೆ ಚಳಿಯಂತೂ ಸಿಕ್ಕಾಪಟ್ಟೆ ಇದೆ. ಈ ನಡುವೆನೂ ಕೂಡ ಈ ಹೂವಿನ ಲೋಕವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಜನ ಬರ್ತಾ ಇದ್ದಾರೆ. ವೀಕೆಂಡ್ ಕೂಡ ಇರೋದ್ರಿಂದ ಫ್ಲವರ್ ಶೋಗೆ ದಂಡು ದಂಡಾಗಿ ಜನ ಬರ್ತಾ ಇದ್ದಾರೆ, ಕುಟುಂಬ ಸಮೇತವಾಗಿ ಬರ್ತಾ ಇದ್ದಾರೆ. ಹೂಗಳ ಮುಂದೆ ಸೆಲ್ಫಿ ಕ್ಲಿಕ್ಕಿಸ್ಕೊಳ್ಳೋದು, ಫೋಟೋ ತೆಗೆಸ್ಕೊಳ್ಳೋದು ಇವನ್ನೆಲ್ಲ ಮಾಡ್ತಾ ಇದ್ದಾರೆ. Bengaluru ಇನ Cubbon Park Flower Show ಅಂದ್ರೆ Bengaluru ಇಗರಿಗೆ ಒಂದ್ ರೀತಿ ಹಬ್ಬ ಇದ್ದ ಹಾಗೆ. ವೀಕೆಂಡ್ ಸಂದರ್ಭದಲ್ಲಿ ಇನ್ನಷ್ಟು ಜನ ಬರ್ತಾರೆ. ಆ ಹೂವಿನ ಅಲಂಕಾರಗಳು ಇವುಗಳನ್ನೆಲ್ಲ ನೋಡೋದೇ ಒಂದ್ ರೀತಿಯಾದಂತ ಆನಂದ ಜನರಿಗೆ. ವೀಕೆಂಡ್ ತುಂಬಾ ಚೆನ್ನಾಗಿ ಕಳೆದಾಗ ಆಗುತ್ತೆ ಅಂತ. ಆಮೇಲೆ ವಿವಿಧ ಆಕೃತಿಗಳಲ್ಲಿ ಅದನ್ನ ಜೋಡಿಸಿರ್ತಾರೆ, ಅರೇಂಜ್ ಮಾಡಿರ್ತಾರೆ. ಆನೆಗಳ ಆಕೃತಿ, ಆಮೇಲೆ ಕೆಲವೊಂದು ನೆನಪುಗಳು ಕೂಡ ಅಲ್ಲಿ ಮೆಲುಕು ಹಾಕಿದಾಗ ಆಗುತ್ತೆ. ಸೊ ಮೀನು, ಪ್ರಾಣಿಗಳ ರೂಪದಲ್ಲಿ ಸಿಂಗರಿಸಲ್ಪಟ್ಟಂತಹ ಹೂಗಳು ವಿಧ ವಿಧವಾಗಿರುತ್ತೆ. ಆಮೇಲೆ ಈ ಫಾರಿನ್ ಫ್ಲವರ್ಸ್ ಎಲ್ಲ ನಾವು ನೋಡ್ಬೋದು. ಜೆನೆಟಿಕಲಿ ಚೇಂಜ್ ಆಗಿರುವಂತಹ ಹೂಗಳು ಕೂಡ ಇರುತ್ತೆ. ಸೊ ಇವೆಲ್ಲ ಹೊಸದಾಗಿರುತ್ತೆ ಜನರಿಗೆ, ನೋಡೋರಿಗೆ. ಈ ಅಲಂಕಾರವನ್ನ, ವಿವಿಧತೆಯನ್ನ ಕಣ್ತುಂಬಿಕೊಳ್ಳೋದಕ್ಕೇನೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕಬ್ಬನ್ ಪಾರ್ಕ್ಗೆ ಬರ್ತಾರೆ. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ ನೋಡಿ. ನಾವು ಹೇಳ್ದಾಗೆ ಸುಂದರವಾಗಿ ಆನೆಯ ಆಕೃತಿಯಲ್ಲಿ ಹೂಗಳನ್ನ ಅಲಂಕರಿಸ್ತಾರೆ, ಜೋಡಿಸ್ತಾರೆ. ನೋಡೋದಕ್ಕೆ ಬಹಳ ಸುಂದರವಾಗಿರುತ್ತೆ.
ತುಂಬಾ ಚೆನ್ನಾಗಿತ್ತು. ಮಕ್ಳಿಗೆಲ್ಲ ನೋಡಕ್ ತುಂಬಾ ಖುಷಿ ಆಗ್ತಾ ಇದೆ. ಲಾಸ್ಟ್ ಟೈಮ್ಗಿನ್ನ ಈ ವರ್ಷ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ವರ್ಷ ಹಂಪಿ ರಥ ಮತ್ತೆ ಡಾಲ್ಫಿನ್, ಮಕ್ಳಿಗೆ ಇಷ್ಟ ಆಗೋ ತರ ಆನೆ ಎಲ್ಲ ಇಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಮಕ್ಳು ಎಂಜಾಯ್ ಮಾಡ್ತಾ ಇದ್ದಾರೆ.
ಕಬ್ಬನ್ ಪಾರ್ಕಲ್ಲಿ ಫಸ್ಟ್ ಟೈಮ್ ಮಾಡಿದ್ದಾರೆ, ಎಂಜಾಯ್ ಮಾಡ್ತಿದ್ದೀರಾ?
ಫಸ್ಟ್ ಟೈಮ್ ಇಲ್ಲ, ಲಾಸ್ಟ್ ಇಯರ್ ಕೂಡ ಮಾಡಿದ್ರು. ಅದೇ ಇಲ್ಲ, ಇಲ್ಲೂ ಆಗಿತ್ತು, ಆದ್ರೆ ಇಷ್ಟು ಗ್ರ್ಯಾಂಡ್ ಆಗಿ ಆಗಿರ್ಲಿಲ್ಲ.
ಲಾಲ್ಬಾಗಲ್ಲಿ ಮಾಡಿದ್ರು. ಹಾಂ ಹಾಂ
ಇದು ಫೋರ್ತ್ ಇಯರ್ ಇಲ್ಲಿ.
ಓಕೆ, ಏನು ಇಷ್ಟ ಆಯ್ತು ನಿಮಗೆ ಫ್ಲವರ್?
ಹಾ, ಡಾಲ್ಫಿನ್ ಇಷ್ಟ ಆಯ್ತು, ಮತ್ತೆ ಹಂಪಿ ರಥ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ವೆದರ್ ಹೀಗಿದೆ,
ಹಾ, ಊಟಿ ತರ ಫೀಲ್ ಆಗ್ತಾ ಇದೆ ಬೆಳಗ್ಗೆನೆ. ತುಂಬಾ ಚೆನ್ನಾಗಿದೆ.
ಎಂಜಾಯ್ ಮಾಡಿದ್ರಾ?
ಹಾ, ತುಂಬಾ ಎಂಜಾಯ್ ಮಾಡಿದ್ರು.
ಫ್ಯಾಮಿಲಿ ಸಮೇತ ಬಂದಿದ್ದೀರಾ?
ಹೌದು, ಮಕ್ಳ ಜೊತೆ ಫ್ಯಾಮಿಲಿ ಜೊತೆ ಬಂದಿದ್ದೀವಿ. ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ.
ಇಷ್ಟ ಆಯಿತು.
ಹ್ಞೂ, ಏನು ಇಷ್ಟ ಆಯ್ತು?
ಚೈನೀಸ್ ಸ್ಪೀಶೀಸ್ ಇಷ್ಟ ಆಯಿತು. ನೆಕ್ಸ್ಟ್ ಮುಂದೆ ಫ್ರಂಟ್ ತುಂಬ ಚೆನ್ನಾಗಿದೆ ಅಷ್ಟೆ.
ಹ್ಞೂ, ಯಾವ ಥೀಮ್ ಇಷ್ಟ ಆಯಿತು? ಯಾವುದು ಫ್ಲವರ್ಸ್ ತುಂಬ ಇಷ್ಟ ಆಯ್ತು ನಿಮಗೆ?
ಇನ್ನೂ ನೋಡ್ತಾ ಇದ್ದೀನಿ ನಾನು, ಇನ್ನೂ ಎಕ್ಸ್ಪ್ಲೋರ್ ಮಾಡಿಲ್ಲ.
ಹ್ಞೂ, ಓಕೆ, ಲಾಲ್ಬಾಗ್ ಎಲ್ಲ ನೋಡ್ತಿದ್ರಾ ಫ್ಲವರ್ಸು? ಈ ಸರಿ ಕಬ್ಬನ್ ಪಾರ್ಕಲ್ಲಿದೆ.
ಹಾಂ ಹಾಂ ಈ ಸತಿ ಫಸ್ಟ್ ಟೈಮ್ ನಾನು ಬಂದಿರೋದು.
ಕಬ್ಬನ್ ಪಾರ್ಕಲ್ಲೂ ಫಸ್ಟ್ ಟೈಮ್.
ಹಾಂ, ಫಸ್ಟ್ ಟೈಮ್.
ಹ್ಞೂ, ಓಕೆ, ಎಂಜಾಯ್ ಮಾಡ್ತಿದ್ದೀರಾ?
ಚೆನ್ನಾಗಿದೆ. ಹಾಂ ಹಾಂ ಚೆನ್ನಾಗಿ.
ವೆದರ್ ಬೇರೆ ಹಿಂಗಿದೆ.
ಹಾಂ, ವೆದರ್ಗೂ ಫ್ಲವರ್ ಶೋಗೂ ಚೆನ್ನಾಗಿ ಸೂಟ್ ಆಗ್ತದೆ.
ಪ್ರತಿನಿಧಿ ವಿನಯ್ ಹಾಗೆ ರಾಜಪ್ಪ ನಮ್ಮ ಜೊತೆಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ, ಕಬ್ಬನ್ ಪಾರ್ಕ್ ನಿಂದ ಜಾಯ್ನ್ ಆಗ್ತಾ ಇದ್ದಾರೆ. ಮೊದಲಿಗೆ ವಿನಯನ್ನ ಮಾತನಾಡಿಸ್ತೀನಿ. ವಿನಯ್, ಅಲ್ಲಿಯ ಜನರನ್ನ ಮಾತನಾಡಿಸಬಹುದಾ? ಕೆಲವೊಬ್ರು ಹೇಳಿದ್ದನ್ನ ನಾವು ಕೇಳಿಸ್ಕೊಳ್ತಾ ಇದ್ವಿ, ತುಂಬಾ ಚೆನ್ನಾಗಿದೆ ಈ ಬಾರಿ ಅರೇಂಜ್ಮೆಂಟ್, ಕಬ್ಬನ್ ಪಾರ್ಕ್ ನಲ್ಲಿ ನಾಲ್ಕನೇ ವರ್ಷ ಆಗ್ತಾ ಇದೆ ಅನ್ನೋದಾಗಿ ವಿವರಿಸಬಹುದಾ ನಮ್ಗೆ ಅಲ್ಲಿಯ ಚಿತ್ರಣ?
ಆ, ಚೈತ್ರ, ಹತ್ತು ವರ್ಷಗಳ ಬಳಿಕ Cubbon Park ಅಲ್ಲಿ ಹೂಗಳ ಹಬ್ಬ ನಡೀತಾ ಇದೆ. ಸಾಕಷ್ಟು ಜನರು, ಅದರಲ್ಲೂ ಪ್ರಮುಖವಾಗಿ ದೇಶದ ಬೇರೆ ಬೇರೆ ರಾಜ್ಯದಿಂದ ಕೂಡ ಜನರು ಈ ಒಂದು ಏನು ಕಬ್ಬನ್ ಪಾರ್ಕ್ನ ಸಸ್ಯಕಾಶಿಯಲ್ಲಿ ಅರಳಿ ನಿಂತಿರುವಂತಹ ಕಲರ್ಫುಲ್ ಹೂಗಳ ಲೋಕವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಇವತ್ತಿನ ವೆದರ್ ಏನು ಚಂಡಮಾರುತದ ಎಫೆಕ್ಟ್ ಇಂದ Bengaluru ಇನಾದ್ಯಂತ ಚಳಿ ಜೊತೆಗೆ ಜಿಟಿ ಜಿಟಿ ಮಳೆ ಕೂಡ ಬರ್ತಾ ಇದೆ. ಈ ಒಂದು ಮಳೆ ಸಖತ್ತಾದಂತಹ ಒಂದು ವಾತಾವರಣವನ್ನ ಕೂಡ ಸೃಷ್ಟಿ ಮಾಡಿದೆ. ಹೀಗಾಗಿ Bengaluru ಇಗರಿಗೆ ಒಂದು ಕಲರ್ಫುಲ್ ಲೋಕವನ್ನ ಇಂಥ ತಂಪಾದ ಎನ್ವೈರನ್ಮೆಂಟ್ ಅಲ್ಲಿ ಕಣ್ತುಂಬಿಕೊಳ್ಳುವಂಥದ್ದು ಕೂಡ ಒಂದು ರೀತಿಯಂತ ಸಂಭ್ರಮದ ವಾತಾವರಣ ಕೂಡ ಸೃಷ್ಟಿಯಾಗಿರುತ್ತದೆ. ಹೀಗಾಗಿ ಸಾಕಷ್ಟು ಜನರು ಬರ್ತಾ ಇದ್ದಾರೆ. ಪ್ರಮುಖವಾಗಿ ನಾವು ನೋಡುವಂತಹದ್ರಲ್ಲಿ Bengaluru ಇಗರು ಫಿಫ್ಟಿ ಪರ್ಸೆಂಟ್ ಇದ್ರೆ, ಇನ್ನು ಹೊರಭಾಗದ ರಾಜ್ಯದವರು, ಬೇರೆ ಬೇರೆ ರಾಜ್ಯಗಳಿಂದ ಬಂದಂತವರು ಈ ಒಂದು Cubbon Park ಅಲ್ಲಿ ನಡೀತಿರುವಂತಹ ಸಸ್ಯಕಾಶಿಯ ಲೋಕವನ್ನ, ಅದರಲ್ಲೂ ಪ್ರಮುಖವಾಗಿ ಈ ಬಾರಿ ಹಂಪಿಯ ಏನು ಕಲ್ಲಿನ ರಥ ಇದೆ, ಅದನ್ನು ಕೂಡ ವಿಭಿನ್ನವಾದಂತಹ ನೂರ ಐವತ್ತಕ್ಕೂ ಹೆಚ್ಚು ಬಗೆ ಬಗೆಯ ಹೂಗಳಿಂದ ಕೂಡ ಅಲಂಕಾರವನ್ನು ಮಾಡಲಾಗಿದೆ. ಜೊತೆಗೆ ಡಾಲ್ಫಿನ್ ಆಗಿರ್ಬೋದು, ಆನೆ ಆಗಿರ್ಬೋದು, ಪುಟ್ ಪುಟ್ ಮಕ್ಕಳಿಗೆ ಸಾಕಷ್ಟು ಆಕರ್ಷಣೆಯನ್ನ ಕೊಡುವಂತದ್ದು. ಅದರಲ್ಲೂ ಈ ಹೂಗಳು ಕಲರ್ಫುಲ್ ಆಗಿರುವಂತಹ ಹೂಗಳಲ್ಲಿ ಮತ್ತು ತರಕಾರಿಗಳನ್ನ ಥೀಮ್ ಇಟ್ಟುಕೊಂಡು ಮಾಡಿರುವಂತಹ ಈ ಒಂದು ಪುಷ್ಪ ಮೇಳ ಇದೆ, ಇದು ಸಾಕಷ್ಟು ಒಂದು ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂತದ್ದು. ಅದರಲ್ಲೂ ಈ ಬಾರಿ Karnataka ರಾಜ್ಯೋತ್ಸವವನ್ನ ಮತ್ತು ಮಕ್ಕಳ ದಿನಾಚರಣೆಯನ್ನ ಥೀಮ್ ಆಗಿ ಇಟ್ಕೊಂಡಿದ್ದಾರೆ. ಹೀಗಾಗಿ ಮಕ್ಕಳಿಗೆ ಆಕರ್ಷಣೆ ಮಾಡುವಂತದ್ದು, ಮಾಹಿತಿಯನ್ನು ಕೊಡುವಂತದ್ದು, ಅವರನ್ನ ಹೆಚ್ಚು ತಿಳುವಳಿಕೆ ಮೂಡಿಸುವ ದೃಷ್ಟಿಕೋನದಿಂದ, ಅವರಿಗೆ ಆಸಕ್ತಿ ಮೂಡಿಸುವ ದೃಷ್ಟಿಕೋನದಿಂದ ಆಯೋಜನೆ ಮಾಡಿರುವಂತಹ ಏನು ಪುಷ್ಪ ಮೇಳ ಇದೆ. ಇದಕ್ಕೆ ನಿನ್ನೆ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರು ಬಂದಿದ್ರು, ವೀಕ್ಷಣೆ ಮಾಡಿದ್ರು. ಸಾಕಷ್ಟು ಸಂಖ್ಯೆಯಲ್ಲಿ ಪುಟ್ ಪುಟ್ ಮಕ್ಕಳನ್ನ ಕರ್ಕೊಂಡು, ಅದರಲ್ಲೂ ಇಂತಹ ವೆದರ್ ಅಲ್ಲಿ ಮಕ್ಕಳಿಗೆ ಸ್ವೆಟರ್ಸ್, ಉಲ್ಲನ್ ಜಾಕೆಟ್ ಗಳನ್ನ, ಛತ್ರಿಗಳನ್ನ ಇಟ್ಕೊಂಡು ಮಾಫ್ ಮಾಡ್ಕೊಂಡು ಕಂಪ್ಲೀಟ್ ಆಗಿ ರಕ್ಷಣೆಯಿಂದ ಮಕ್ಕಳನ್ನು ಕೂಡ ಕರ್ಕೊಂಡ್ ಬರ್ತಾ ಇದ್ದಾರೆ. ಯಾಕಂದ್ರೆ ಮಕ್ಕಳಿಗೆ ಈ ರೀತಿಯಂತಹ ಒಂದು ಚೇಂಜ್ ಎನ್ವೈರ್ಮೆಂಟ್, ಹೂಗಳಲ್ಲಿ ಅರಳಿರುವಂತಹ ಸಂಸ್ಕೃತಿಯನ್ನು ಏನು ಹೇಳುವಂತಹ ಕಲ್ಲಿನ ರಥ ಆಗಿರ್ಬೋದು, ಆನೆ, ಜೊತೆಗೆ ಡಾಲ್ಫಿನ್, ಬೇರೆ ಬೇರೆ ಕಲಾಕೃತಿಗಳು ಹೂವಲ್ಲಿ ಮತ್ತು ಪರಿಸರದ ಮಡಲಲ್ಲಿ ಅವರಿಗೆ ಸಾಕಷ್ಟು ಖುಷಿಯನ್ನ ಕೊಡುತ್ತೆ. ಹೀಗಾಗಿ ಕುಟುಂಬ ಸಮೇತವಾಗಿ ಸಾಕಷ್ಟು ಜನರು ಕೂಡ ಬರ್ತಾ ಇದ್ದಾರೆ. ಈ ರೀತಿಯಂತಹ ಅದರಲ್ಲೂ ಪ್ರಮುಖವಾಗಿ ಹತ್ತು ವರ್ಷಗಳ ಬಳಿಕ Cubbon Park ಅಲ್ಲಿ ಆಯೋಜನೆ ಮಾಡಿರುವಂತದ್ದು. ಯಾಕಂದ್ರೆ ಲಾಲ್ಬಾಗ್ ಅಲ್ಲಿ ಪ್ರತಿ ವರ್ಷ ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಈ ರೀತಿಯಂತಹ ಪುಷ್ಪ ಫಲಪುಷ್ಪ ಮೇಳವನ್ನು ಆಯೋಜನೆ ಮಾಡ್ತಾರೆ. ಆದ್ರೆ Cubbon Park ಅಲ್ಲಿ ಆಯೋಜನೆ ಮಾಡಿರುವಂತದ್ದು ಈ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಇದೇ ಮೊದಲು. ಹೀಗಾಗಿ ಹೆಚ್ಚಿನ ಕ್ರೌಡ್ ಕೂಡ ಬರ್ತಾ ಇದ್ದಾರೆ, ಹೆಚ್ಚಿನ ಜನರು ಕೂಡ ಬರ್ತಾ ಇದ್ದಾರೆ. ಮಾತಾಡ್ಸೋಣ, ಇಲ್ಲಿ ಅವ್ರು ಏನ್ ಹೇಳ್ತಾರೆ, ಹೇಗಿದೆ, ಏನ್ ಇಷ್ಟ ಆಗ್ತಾ ಇದೆ?
I don't know this language, sir. I can speak in English.
ಬಹುತೇಕ ತುಂಬಾ ಜನರು ಕೂಡ ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ಬರುವಂತವ್ರು ಕೂಡ ಸಾಕಷ್ಟು ಜನ ಇರೋದ್ರಿಂದ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಒಂದು ಪುಷ್ಪ ಮೇಳದಲ್ಲಿ ಸಾಕಷ್ಟು ಕ್ರೌಡ್ ಕೂಡ ಬರ್ತಾ ಇದೆ. ಯಾಕಂದ್ರೆ ಇವತ್ತು ಸಂಡೇ ಆಗಿರೋದ್ರಿಂದ ವೀಕೆಂಡ್ ಹಿನ್ನೆಲೆಯಲ್ಲಿ ಈ ಬಾರಿಯ Cubbon Park ಅಲ್ಲಿ ಆಯೋಜನೆ ಮಾಡಿರುವಂತಹ ಪುಷ್ಪ ಮೇಳವನ್ನು ಕಣ್ತುಂಬಿಕೊಳ್ಳೋದಕ್ಕೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬರ್ತಿರೋದು ಕಂಡು ಬರ್ತಾ ಇದೆ ಚೈತ್ರ.
ಓಕೆ ಓಕೆ ವಿನಯ್, ಹಾಗೆ ಸಂಪರ್ಕದಲ್ಲಿ ರಾಜಪ್ಪ ಕೂಡ ಲೈವ್ ನಲ್ಲಿದ್ದಾರೆ. ರಾಜಪ್ಪ, ಕೆಲವೊಂದು ದೃಶ್ಯಗಳನ್ನ ವಿನಯ್ ತೋರಿಸ್ತಾ ಇದ್ರು. ಈ ಮಕ್ಕಳ ಜೊತೆಗೆ ಬರ್ತಾ ಇದ್ದಾರೆ, ಪ್ಯಾರೆಂಟ್ಸ್ ಜೊತೆಗೆ. ಟಿವಿ ನೈನ್ ಕ್ಯಾಮೆರಾ ನೋಡಿದ ತಕ್ಷಣ ಹಾಯ್ ಮಾಡ್ತಾ ಇದ್ದಾರೆ, ವೇವ್ ಮಾಡ್ತಾ ಇದ್ದಾರೆ. ಅಂದ್ರೆ ಜೋಶ್ ಸಿಕ್ಕಾಪಟ್ಟೆ ಇದೆ, ಜನ ಕೂಡ ಅಷ್ಟೇ ಸಂಖ್ಯೆಯಲ್ಲಿದ್ದಾರೆ. ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆಯಾ? ಹೇಗ್ ನೋಡ್ಬೋದು ರಾಜಪ್ಪ, ಹೇಗ್ ಕಾಣಿಸ್ತಾ ಇದೆ?
ಹಾ ಚೈತ್ರ, ಈ ವಿಂಟರ್ ಟೈಮ್ ನಲ್ಲಿ Cubbon Park ನಲ್ಲಿ ವಾಕ್ ಮಾಡೋದೇ ಒಂದು ರೀತಿಯಾಗಿ ಖುಷಿ. ಅದರಲ್ಲಿ ಈಗ Flower Show ಮಾಡಿರುವಂತದ್ದು ಡಬಲ್ ಖುಷಿ ಅಂತ ಹೇಳ್ಬೋದು. ಅಂದ್ರೆ ಸಾಕಷ್ಟು ವರ್ಷಗಳ ಆದ ನಂತರದಲ್ಲಿ Flower Show ಆಯೋಜನೆಗೊಂಡಿರುವಂತಹ ಕಾರಣದಾಗಿ ಜನರಿಗೆ ಬರುವಂತವರಿಗೆ ಒಂದಿಷ್ಟು ಗೊಂದಲ ಇದೆ. ಅಂದ್ರೆ ಸರಿಯಾದಂತಹ ಒಂದು ಸೈನಿಂಗ್ ಬೋರ್ಡ್ಗಳಿಲ್ಲ, ಯಾವ ಕಡೆ ಹೋಗ್ಬೇಕು ಯಾವ ಕಡೆ ಬರಬೇಕು ಅನ್ನುವಂತ ನಿಟ್ಟಿನಲ್ಲಿ. ಅದು ಬಿಟ್ಟರೆ ಒಂದಿಷ್ಟು ಏನು ಟಾಯ್ಲೆಟ್ಗಳ ವ್ಯವಸ್ಥೆನ ಕೂಡ ಮಾಡಬೇಕಿತ್ತು, ಅದು ಕೂಡ ಸರಿಯಾಗಿಲ್ಲ. ಅದ್ರ ಜೊತೆಗೆ ಏನು ಟ್ಯಾಬ್ಲೋಗಳು ನೋಡ್ ನೋಡ್ತಿದೀವಿ, ಹೂವಿನಿಂದ ಅಲಂಕಾರ ಏನ್ ಮಾಡಿದ್ರೆ ಅದ್ರ ಸುತ್ತಮುತ್ತ ಒಂದಿಷ್ಟು ಜನ ವಾಲಂಟಿಯರ್ ಇದ್ಕೊಂಡು ಜನ ಏನ್ ಕ್ರೌಡ್ ಬರ್ತಾ ಇದೆ ಅವರನ್ನ ಕಳಿಸುವಂತ ಕೆಲಸ ಮಾಡಬೇಕಿತ್ತು. ಆದ್ರೆ ಅದು ಯಾವುದು ಕೂಡ ಇಲ್ಲಿ ಆಗಿಲ್ಲ. ಹಾಗಾಗಿ ಜನ ಅಲ್ಲೇ ನಿಂತ್ಕೊಂಡು ಫೋಟೋ ತೆಗೆದುಕೊಳ್ಳೋದಕ್ಕೆ ಮುಗಿ ಬಿಡ್ತಾ ಇರುವಂತದ್ದು. ಇದೇ ಕಾರಣಕ್ಕೋಸ್ಕರ Flower Show ಏನ್ ಆಯೋಜನೆ ಆಗಿದೆ ಅಲ್ಲಿ ಒಂದಿಷ್ಟು ಕ್ರೌಡ್ ಇರೋದ್ ಬಿಟ್ರೆ ಜನ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ನಾನು ಮಾತಾಡಿಸ್ತಾ ಹೋಗ್ತೀನಿ ಅವ್ರನ್ನ. ಸರ್, ಹೇಗೆ ಅನಿಸ್ತು Flower Show ಬಂದಿದ್ದು, ಯಾರ ಜೊತೆ ಎಲ್ಲ ಬಂದಿದ್ರಿ ಅಂತ ಹೇಳಿ?
ನಾವು ನಮ್ಮ ಮಕ್ಕಳು ನಮ್ಮ ಮಿಸ್ಸಸ್ ಜೊತೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ, ಆದ್ರೆ ತುಂಬಾ ಕ್ರೌಡ್ ಇದೆ ಅಷ್ಟೇನೆ. ಅದು ಬಿಟ್ರೆ ನೋಡೋಕೆ ತುಂಬಾನೇ ಚೆನ್ನಾಗಿದೆ, ಜನ ಜಾಸ್ತಿ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. ವೀಕೆಂಡ್ ಅಲ್ಲಿ ನಮಗೂ ಒಂಥರ ಎಂಜಾಯ್ಮೆಂಟ್ ಸಿಗ್ತಾ ಇದೆ, ತುಂಬಾ ಹ್ಯಾಪಿ ಆಗಿದ್ದೇವೆ.
ಹೇಗೆ ಹೇಗೆ ಅನಿಸ್ತು ನೋಡಿದ್ದು?
ತುಂಬಾ ಚೆನ್ನಾಗಿದೆ, ಯೂನಿಕ್ ಇದೆ, ತುಂಬಾ ಕೈಂಡ್ ಆಫ್ ಫ್ಲವರ್ಸ್ ಇದೆ, ಟ್ರೀಸ್ ಇದೆ, ಪ್ಲಾಂಟೇಶನ್ಸ್ ಇದೆ. ಬಂದು ಡೆಫಿನೆಟ್ಲಿ ವಿಸಿಟ್ ಮಾಡಿ, ತುಂಬಾ ರಿಫ್ರೆಶ್ಮೆಂಟ್ ಇದೆ. ಲೈಕ್ ವೀಕೆಂಡ್ ಬ್ರೇಕ್ ತರ. It's actually really really good, ತುಂಬಾ ಸೂಪರ್ ಆಗಿದೆ.
ಈ ವೆದರ್ ಅಲ್ಲಿ ಎಷ್ಟೊಂದು ಚೆನ್ನಾಗಿ Flower Show ಆಯೋಜನೆ ಮಾಡಿರೋದು ಹೇಗೆ ಅನ್ಸತ್ತೆ ಈ ಕೂಲ್ ಆಗಿರುವಂತ ವೆದರ್?
ವೆದರಲ್ಲಿ ಬಂದು ಫ್ಲವರ್ಸ್ ಎಲ್ಲ ನೋಡೋದು ತುಂಬಾ ಚೆನ್ನಾಗಿ ಅನ್ಸುತ್ತೆ. ಬಾನ್ಸಾಯಿ, ಕ್ರೈಸಾಂಥೆಮಮ್ ಎಲ್ಲ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಬಂದು ಎಂಜಾಯ್ ಮಾಡಕ್ಕೆ ಒಳ್ಳೆ ಜಾಗ, ಹೂಗಳ ಹಬ್ಬ ಈಗ.
ಯಾರು ಯಾರ್ಯಾರ ಜೊತೆ ಬಂದಿದ್ರೆ, ಏನ್ ಇಷ್ಟ ಆಯ್ತು ಅಂತ ಹೇಳಿ ಒಟ್ಟಾರೆಯಾಗಿ ಓವರ್ ಆಲ್ ಫ್ಲವರ್ ಶೋನಲ್ಲಿ?
ಓವರ್ ಆಲ್ ಅಲ್ಲಿ ಅಲ್ಲಿ Karnataka ಮ್ಯಾಪ್ದು ಸಿರಿಧಾನ್ಯದಿಂದ ಅಲಂಕಾರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಅದು ಎಂಟ್ರೆನ್ಸ್ ಅಲ್ಲೇನೆ. ನಾವು ಫುಲ್ ಫ್ಯಾಮಿಲಿ ಸಮೇತ ಬಂದಿದೀವಿ ಎಂಜಾಯ್ ಮಾಡಕ್ಕೆ, ತುಂಬಾ ಚೆನ್ನಾಗಿದೆ.
ಮಕ್ಕಳ ಜೊತೆ ಬಂದಿದ್ರ, ಮಕ್ಕಳು ಎಂಜಾಯ್ ಮಾಡಿದ್ರ ಅಂತ?
ಕರೆಕ್ಟಾಗಿ ಎಂಜಾಯ್ ಮಾಡಿದ್ರು ಸರ್. ಫಸ್ಟ್ ಆಫ್ ಆಲ್ ಇದು ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ಇದು ಮಾಡಿದ್ರಿಂದ ಮಕ್ಕಳಿಗೋಸ್ಕರ ಆಗಲಿ ಬೇರೆಯವ್ರಿಗೆ ನೋಡೋಕ್ಕೋಸ್ಕರ ಎಲ್ಲರಿಗೂ ಒಂದು ಒಳ್ಳೆ ವಿಷಯನೇ ಇದು. ಕಲಿಯೋದು ತುಂಬಾ ಇದೆ. ಆಮೇಲೆ ಎಷ್ಟೋ ಹೂಗಳು ಯಾರು ನೋಡಿರ್ಲಿಲ್ಲ. ಇದೆಲ್ಲ ಇಲ್ಲಿ ನೋಡ್ಕೊಂಡು ನಾವು ಮಕ್ಕಳಿಗೂ ಒಂದ್ ಸ್ವಲ್ಪ ಹೇಳ್ಬೋದು ನಾವು ಈ ತರ ಎಲ್ಲ ಇದೆ ಅಂತ. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು. ವೈಫ್ ಜೊತೆಗೆ ಮಕ್ಕಳ ಜೊತೆಗೆ ನಾವು ಬಂದಿದ್ದೀವಿ. ತುಂಬಾ ಒಳ್ಳೇದು. ವರ್ಷ ವರ್ಷ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನಮ್ಮ ಒಂದು ಅನಿಸಿಕೆ.
ಇಂಪ್ರೂವ್ಮೆಂಟ್ ಅನ್ನ ಮಾಡ್ಕೋಬೇಕು ಅನ್ಸುತ್ತೆ ಕ್ರೌಡ್ ಸ್ವಲ್ಪ.
ಇಂಪ್ರೂವ್ ಸ್ವಲ್ಪ ಕ್ರೌಡ್ ಅನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಏನಾದ್ರು ಬ್ಯಾರಿಗೇಟ್ ತರದ್ ಏನಾದ್ರು ಒಂದು ಲೈನ್ ತರ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ಸರ್ ಇನ್ನ ಅಂತ ಹೇಳಿ.
ಏನ್ ನೋಡಿದೆ ಪುಟ,
ನಾನು ಹೂವಿಂದ ಮಾಡಿರುವ ಕಟ್ಟಣೆಗಳನ್ನು ನೋಡಿದೆ.
ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿ ಅನಿಸಿತು.
ಏನ್ ನೋಡ್ದೆ ಪುಟ, ಏನ್ ಇಷ್ಟ ಆಯ್ತು?
It's wonderful to see the flower show of Cubbon Park
ಯಾರ ಜೊತೆ ಎಲ್ಲ ಬಂದ್ರಿ?
from from Karnataka.
ಎಲ್ರು ಎಂಜಾಯ್ ಮಾಡ್ತಿದಾರೆ. ಅಂದ್ರೆ ಮಕ್ಕಳು ಜೊತೆಗೆ ದೊಡ್ಡವರು, ಹಿರಿಯರು ಎಲ್ಲರೂ ಕೂಡ ಈ ಈ ಈ ವೆದರ್ ಅಲ್ಲಿ Flower Show ಆಯೋಜನೆ ಆಗಿದೆಯಲ್ಲ, ಅದು ಮತ್ತೊಂದು ಡಬಲ್ ಖುಷಿ ಅಂತ ಹೇಳ್ಬೋದು. ಹಾಗಾಗಿ ಚೈತ್ರ, ಜನರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ.
ನಿಜ.
ಒಂದಿಷ್ಟು ಕ್ರೌಡ್ ಇದೆ, ಆ ಕ್ರೌಡ್ ಇರೋದು ಬಿಟ್ರೆ ಅದಕ್ಕೆ ಒಂದು ಸರಿಯಾದಂತ ಒಂದು ವ್ಯವಸ್ಥೆಗಳಾಗಬೇಕಿತ್ತು ಅನ್ನುವಂತ ಮಾತನ್ನ ಕೂಡ ಇಲ್ಲಿ ಬರುವಂತಹ ಜನರು ಕೂಡ ಹೇಳ್ತಾ ಇದ್ರು. ಅದು ಹೊರತುಪಡಿಸಿದ್ರೆ ಸಿಕ್ಕಾಪಟ್ಟೆ ಜನ ಎಂಜಾಯ್ ಮಾಡ್ತಿದ್ದಾರೆ. ಅಂದ್ರೆ ಲಾಲ್ಬಾಗ್ Flower Show ನಂತರದಲ್ಲಿ ಮತ್ತೊಮ್ಮೆ ಈ Cubbon Park ಅಲ್ಲಿ Flower Show ನೋಡೋದಕ್ಕೆ ಸಿಗ್ತಾ ಇರುವಂತದ್ದು ಜನರಿಗೆ ಸಾಕಷ್ಟು ಖುಷಿ ಅಂತ ಹೇಳ್ಬೋದು ಚೈತ್ರ.
ರೈಟ್ ರೈಟ್ ರಾಜಪ್ಪ, ನೀವು ಅನಲೈಸ್ ಮಾಡಿದ ಹಾಗೆ ಬಹುಶಃ ಅಲ್ಲೊಂದು ಸ್ವಲ್ಪ ಯಾರಾದ್ರೂ ಸಿಬ್ಬಂದಿಗಳು ನಿಂತು ಒಂದು ಕ್ಯೂ ಸಮೇತವಾಗಿ ಮುಂದೆ ಹೋಗೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ಎಲ್ರಿಗೂ ತುಂಬಾ ಚೆನ್ನಾಗಿ ಆ ವ್ಯೂವನ್ನ ಕಣ್ತುಂಬಿಕೊಳ್ಳೋದಕ್ಕಾಗತ್ತೆ ಅಂತ. Thank you Rajappa Vinay ಮಾಹಿತಿಗಾಗಿ.